ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣ. ಪದವನ್ನರ್ಪಿಸಬಹುದಲ್ಲದೆ ಪದಾರ್ಥವನ್ನರ್ಪಿಸಬಾರದು, ಓಗರವನ್ನರ್ಪಿಸಬಹುದಲ್ಲದೆ ಪ್ರಸಾದವನ್ನರ್ಪಿಸಬಾರದು. ಗುಹೇಶ್ವರ, ನಿಮ್ಮ ಶರಣರು ಹಿಂದೆ ನೋಡಿ ಮುಂದನರ್ಪಿಸಿದರು. ಇದು ಅಲ್ಲಮ ಪ್ರಭುದೇವರ ಒಂದು ಸಣ್ಣ ವಚನ. ಪ್ರಭುಗಳ ವಚನ ಸಾಮಾನ್ಯವಾಗಿ ಹೆಚ್ಚು ಸಣ್ಣದೇ ಇರ್ತವೆ, ದೊಡ್ಡ ದೊಡ್ಡ ವಚನಗಳು ಅವ್ರದ್ದಿಲ್ಲ. ಪ್ರಾಯಶಃ ಅಂದ್ರೆ ಬೇರೆ ಬೇರೆ ಶರಣರದ್ದು ಕೆಲವ್ರದ್ದು ಎರಡೆರಡು ಪೇಜು, ಮೂರು ಮೂರು ಪೇಜ್ ವಚನಗಳು ಬರ್ತವೆ. ಆದ್ರೆ ಅಲ್ಲಮ ಪ್ರಭುಗಳದ್ದು ಮಾತ್ರ ಮತ್ತೆ ಸೂತ್ರಬದ್ಧವಾಗಿ, ನಿನ್ನೆ ಹೇಳ್ತಾ ಇದ್ದೆ, ಪತಂಜಲಿ ಸೂತ್ರಗಳು ಅವು ಬೀಜ ಇದ್ದ ಹಾಗೆ 195 ಸೂತ್ರಗಳ ಮೇಲೆ ಒಂದು 700-800 ಪೇಜಿಂದು ಪುಸ್ತಕ ಬರ್ತಿದ್ದಾರೆ. ಅಂದ್ರೆ ಅಷ್ಟು ವ್ಯಾಪಕವಾದಂತಹ ಅರ್ಥವನ್ನ ಮತ್ತು ಮಾರ್ಗದರ್ಶನವನ್ನ ಹೊಂದಿರುತ್ತೆ. ಹಾಗೆ ಅಲ್ಲಮ ಪ್ರಭುಗಳ ವಚನ ಕೂಡ. ಇಲ್ಲಿ ಪ್ರಸಾದ ತತ್ವ ಶರಣರ ಸಿದ್ಧಾಂತದಲ್ಲಿ, ಲಿಂಗಾಯತ ಧರ್ಮದಲ್ಲಿ ಪ್ರಸಾದ ತತ್ವಕ್ಕೆ ಬಹಳ ಮಹತ್ವ ಕೊಟ್ಟಿದ್ದಾರೆ. ಪ್ರಸಾದ ತತ್ವ ಅನ್ನುವಂಥದ್ದು ಭಾರತೀಯ ಸಂಸ್ಕೃತಿಯಲ್ಲಿ ಅನೂಚಾನವಾಗಿ ಬೆಳೆದು ಬಂದಂತಹದ್ದು. ಎಲ್ಲ ಆಧ್ಯಾತ್ಮಿಕ ಪರಂಪರೆಯ ಗುರುಗಳು ಕೂಡ ಪ್ರಸಾದ ಅನ್ನೋ ಶಬ್ದವನ್ನು ಬಳಸ್ತಾರೆ. ಆದರೆ ಶರಣರು ಬರೋಕ್ ಮುಂಚೆ ಪ್ರಸಾದ ಅನ್ನುವಂಥದ್ದು ಸೀಮಿತ ಅರ್ಥದಲ್ಲಿತ್ತು. ಅಂದ್ರೆ ಕೇವಲ ಲಿಂಗ ಅಥವಾ ಇಷ್ಟ ದೈವದ ಮುಂದೆ ಇಟ್ಟಂತ ನೈವೇದ್ಯ, ಅಥವಾ ಗುರು ಶಿಷ್ಯನಿಗೆ ನೀಡ್ತಕ್ಕಂತ ಏನೋ ಒಂದು ಕಲ್ಸಕ್ಕರೆನೋ ಅಥವಾ ಏನೋ ಒಂದು ಪದಾರ್ಥ, ತಿನ್ನುವ ಪದಾರ್ಥ, ಇದಷ್ಟೇ ಪ್ರಸಾದ ಆಗಿತ್ತು. ಆದರೆ ಶರಣರು ಅದನ್ನು ಇನ್ನೂ ಚೆನ್ನಾಗಿ ಅರ್ಥೈಸಿ ಪ್ರಸಾದ ಅನ್ನುವಂತಹದ್ದು ಮುಕ್ತಿಗೆ ಸರಿಸಮಾನವಾಗಿ, ಬಯಲು, ಮುಕ್ತಿ, ದೇವರು ಅನ್ನುವ ಶಬ್ದಗಳೇನಿದಾವಲ್ಲ, ಆ ಶಬ್ದಕ್ಕೆ ಸಮಾನವಾಗಿ ಈ ಪ್ರಸಾದ ತತ್ವವನ್ನು ತಗೊಂಡು ಬಂದ್ರು. ಪಾದೋದಕ್ಕಾಗ್ಲಿ ಪ್ರಸಾದ ಆಗ್ಲಿ ಎರಡು ಅಷ್ಟೇನೆ.
ನಮಗೆ ಶರಣರ ವಚನಗಳನ್ನು ಓದಿ ಆ ಭಾವವನ್ನ ತನು ಮನ ಭಾವದಲ್ಲಿ ಅರ್ಥ ಮಾಡಿಕೊಂಡು ಆ ಅರ್ಪಿತ ಮಿಶ್ರಾರ್ಪಣೆ ನಮಗೆ ಬರಲ್ಲ ಅಂತಂದ್ರೆ ಪ್ರಸಾದ ತತ್ವದಲ್ಲಿ ದೋಷ ಇದೆ ಅಂತಲ್ಲ. ಅದು ಅನುಯಾಯಿಗಳು ಅರ್ಥ ಮಾಡ್ಕೊಳ್ಳದೆ ಹೋದ್ರೆ ಅವ್ರೇನ್ ಮಾಡ್ತಾರೆ? ಮತ್ತೆ ಶರಣರ ಸಿದ್ಧಾಂತ ಏನಿದೆ ಸುದೀರ್ಘವಾದದ್ದು. ಪ್ರಾಯಶಃ ಧಾರ್ಮಿಕ ಕ್ಷೇತ್ರದಲ್ಲಿ ಅಂದ್ರೆ ಸ್ಥಾಪಿತ ಧರ್ಮಗಳಲ್ಲಿ, ಈ ವೈದಿಕ ಧರ್ಮ, ಶೈವ ಧರ್ಮ, ಇವುಗಳನ್ನ ಸ್ಥಾಪಿತ ಧರ್ಮಗಳು ಅಂತ ಹೇಳಕ್ಕಾಗಲ್ಲ. ಇವು ಪ್ರಕೃತಿಯಿಂದ ಪರಮಾತ್ಮನ ಕಡೆಗೆ ಹಂಗೆ ಬೆಳ್ಕೊಂತ ಬೆಳ್ಕೊಂತ ಬಂದು, ಅದಕ್ಕೆ ಇದಕ್ಕೆ ಒಬ್ಬ ಗುರು ಅಥವಾ ನಿರ್ದಿಷ್ಟವಾದ ವ್ಯಕ್ತಿ ಗುರುವಾಗಿರೋದಿಲ್ಲ. ಸ್ಥಾಪಿತ ಧರ್ಮಗಳು ಅಂತ ಏನಿದಾವಲ್ಲ, ಆ ಸಾಲಿಗೆ ಲಿಂಗಾಯತ ಧರ್ಮ ಸೇರಿಸಿದ್ರೆ ಅಥವಾ ಈಗ ಸೇರಿಸಿ ಅಂತ ಒತ್ತಾಯ ಮಾಡ್ತಿದ್ದಾರೆ. ಯಾರು ಸೇರಿಸ್ಬೇಕಾಗಿಲ್ಲ ಹಾಗೆ ನೋಡ್ತಾ ಹೋದ್ರೆ, ಅದಕ್ಕೇನು ಒತ್ತಾಯ ಮಾಡ್ಬೇಕಾಗಿಲ್ಲ. ನಾವು ಅದನ್ನ ಆ ಮಟ್ಟಕ್ಕೆ ಬೆಳೆಸ್ಬೇಕು. ಅನುಯಾಯಿಗಳೇನಿದ್ದೀವಲ್ಲ, ಅನುಯಾಯಿಗಳು ಬೆಳೆಸ್ತಕ್ಕಂತಹದ್ದೇ ಹೊರತು ಆ ಜೈನ ಧರ್ಮ, ಬೌದ್ಧ ಧರ್ಮ, ಸಿಖ್ ಧರ್ಮಕ್ಕೆ ಆ ಸ್ಥಾನಮಾನ ಸಿಕ್ಕಿದೆ. ಆದ್ರೆ ಅದರ ಸ್ಥಾನದಲ್ಲಿ ನಾವು ಲಿಂಗಾಯತ ಧರ್ಮವನ್ನು ಮೊದಲು ಬ್ರಿಟಿಷರ ಕಾಲಕ್ಕೆಲ್ಲ ಸಿಕ್ಕಿತ್ತು. ಆದ್ರೆ ಈ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಅದು ಇವತ್ತು ನಮಗೆ ಸಿಕ್ಕಿಲ್ಲ. ಅದಕ್ಕಾಗಿ ದೊಡ್ಡ ಏನು ಗದ್ದಲ ಹೋರಾಟ ಮಾಡಬೇಕಾದ ಅಗತ್ಯನೂ ಇಲ್ವೇನೋ ಅಂತ ಅನ್ಸುತ್ತೆ ನನಗೆ. ಹಾಗಾದ್ರೆ ಏನ್ ಮಾಡ್ಬೇಕು ನಾವು? ಮೊದಲು ನಾವೆಲ್ಲರೂ ಬಸವಣ್ಣನವರ ಮೇಲಿನ ಭಕ್ತಿಯನ್ನ ನಾವೇನ್ ಬೆಳೆಸ್ಕೊಂಡಿದೀವಿ, ಅದು ಕೇವಲ ಮಾತಿಗೆ ಸೀಮಿತವಾಗಲಾರದೆ ಅನುಷ್ಠಾನಕ್ಕೆ ಸೀಮಿತ ಆಗ್ಬೇಕು. ಈಗ ಪಾರ್ಸಿಗಳು ಜೊರಾತುಷ್ಟ್ರನ ಮೇಲೆ ಇಷ್ಟು ಭಕ್ತಿ ಬೆಳೆಸ್ಕೊಂಡಿದ್ದಾರೆ. ಅವರು 65,000 ಜನ ಇದಾರಂತ ಅಷ್ಟೇ ಇಡೀ ವಿಶ್ವದಲ್ಲಿ. ಆದ್ರೆ ಅವ್ರು ತಮ್ಮ ಧರ್ಮವನ್ನು ಬಿಟ್ಟಿಲ್ಲ, ಪರಧರ್ಮಕ್ಕೆ ಹೋಗಿಲ್ಲ. ಮತ್ತು ಆ ಧರ್ಮವನ್ನೇನು ನಮ್ಮ ಭಾರತೀಯ ಅಂದ್ರೆ ನಮ್ಮ ಭಾರತದಲ್ಲಿ ಸ್ಥಾಪಿತ ಆದಂತ ಧರ್ಮ ಅಲ್ಲ ಅದು. ಅದು ಪರ್ಷಿಯಾ ಅಂದ್ರೆ ಈಗೇನು ಇರಾನ್ ಅಂತ ಹೇಳ್ತಿರಲ್ಲ, ಇರಾನ್ ಭಾಗದಲ್ಲಿ, ಇರಾನ್ ಇರಾಕ್ ಭಾಗದಲ್ಲಿ ಹುಟ್ಟಂಥದ್ದು, ಪರ್ಷಿಯಾದ ಭಾಷೆಯಲ್ಲಿ ಹುಟ್ಟಿದಂಥದ್ದು, ಪರ್ಷಿಯಾ ಜನಾಂಗ ಪಾರ್ಸಿ ಹಂಗ್ ಬಂತದ್ದು. ಅಷ್ಟು ಬಿಟ್ರೆ ಅದು ಆ ಜನ ಇರೋರ ಪೈಕಿ ಬಹಳಷ್ಟು ಜನ ಬಹಳ ದೊಡ್ಡ ಸಾಧನೆಯನ್ನು ಮಾಡಿದಂಥವ್ರು.
JRD Tata ಅಂತಿರಲ್ಲ ನೀವು, ಅವ್ರು ಪಾರ್ಸಿ. ಹೋಮಿ ಜಹಾಂಗೀರ್ ಬಾಬಾ ಪಾರ್ಸಿ. ಇನ್ನೂ ಅನೇಕ ಜನ ಇದ್ದಾರೆ. ಅಂಥವರು ಬಹಳ ದೊಡ್ಡ ಸಾಧನೆಯನ್ನು ಮಾಡೋದ್ರ ಮೂಲಕ ತಮ್ಮ ಧರ್ಮಕ್ಕೆ ಹೆಸರನ್ನು ತಗೊಂಡು ಬಂದ್ರು. ಅಂದ್ರೆ ಧರ್ಮವನ್ನು ಬಿಡಬಾರ್ದು, ಸಾಧನೆಯನ್ನು ಬಿಡಬಾರ್ದು. ಇಲ್ಲಿ ನಮ್ಮಲ್ಲಿ ಏನಾಗಿದೆ, ವ್ಯಾಪಾರಿಗಳು ನಮ್ಮಲ್ಲಿ ಬಹಳ ದೊಡ್ಡ ದೊಡ್ಡವ್ರು ಬೆಳೆದಿದ್ದಾರೆ. ಆದ್ರೆ ಅವ್ರಿಗೆ ಕನ್ಫ್ಯೂಷನ್ ಇದೆ. ಅವ್ರಿಗೇನ್ ನಾವು ಶೈವರೋ ಶಾಕ್ತರೋ ಲಿಂಗಾಯತರೋ, ಇದು ಯಾಕೆ ಈ ತರ ಬಂತಪ್ಪ ಅಂತಂದ್ರೆ, ಅವರು ಈಗ ನಮ್ಮಲ್ಲಿ ಈಗ ಸಿದ್ಧಾರೂಢ ಪರಂಪರೆ ಇದೆಯಲ್ಲ, ಮಾತಾಜಿಯವ್ರ ಬಳಗ, ಏನ್ ದೊಡ್ಡ ದೊಡ್ಡ ಸ್ವಾಮೀಜಿಗಳಿದ್ದಾರೆ, ದೊಡ್ಡ ದೊಡ್ಡ ಪೀಠಗಳಿದಾವೆ, ಅವರು ಬಸವಣ್ಣನ ಧರ್ಮಗುರು ಅಂತ ಒಪ್ಪಲ್ಲ. ಸಿದ್ಧಾರೂಢರು ಇಷ್ಟಲಿಂಗ ಸಾಧಕರೇನೆ, ಅವರು ಮಧ್ಯೆ ಇಷ್ಟಲಿಂಗ ಒಂದು ಬಿಟ್ಬಿಟ್ರು. ಹಾಗಾಗಿ ಅವರು ಬಸವಣ್ಣವರ ನಾವು ಸ್ಥಾಪಿತ ಧರ್ಮಕ್ಕೆ ಸೇರಿದವರು, ಲಿಂಗವಂತರು ಲಿಂಗಾಯತರು, ನಾವೆಲ್ಲ ಒಂದು ಒಂದು ಆ ಪೀಠಗಳು ಒಪ್ಕೊಳ್ಳಲ್ಲ. ಹೀಗಾಗಿ ಇದು ಛಿದ್ರ ಛಿದ್ರ ಆಗಿದೆ. ಆದ್ರೆ ತತ್ವವನ್ನು ಅರಿತವರು ಇದನ್ನ ಸರಿಯಾಗಿ ಅರ್ಥ ಮಾಡ್ಕೊಂಡು ನೀವು ಅದನ್ನು ಬೆಳೆಸಿದ್ದೇ ಆದ್ರೆ, ನಾವೆಲ್ಲ ಬೆಳೆಸಿದ್ದೇ ಆದ್ರೆ ಅದು ಬಹಳ ಶ್ರೇಷ್ಠವಾದ ತತ್ವವನ್ನು ಒಳಗೊಂಡಿದೆ. ಅದರಲ್ಲಿ ಒಂದು ತತ್ವ ಪ್ರಸಾದ ತತ್ವ. ಅಲ್ಲಮ ಪ್ರಭುಗಳಂತಹವರು ಅಂದ್ರೆ ಹಿಮಾಲಯದಲ್ಲಿ ಬಹಳ ದೊಡ್ಡ ಸಾಧನೆಯನ್ನು ಮಾಡಿ ಅಲ್ಲೇ ಇದ್ದುಕೊಂಡು ಐಕ್ಯ ಆಗಿ ಅಥವಾ ಅಲ್ಲೊಂದು ಪಂಥವನ್ನು ಕಟ್ಟಬಹುದಾಗಿತ್ತೇನೋ. ಅಲ್ಲಮ ಪ್ರಭುಗಳಿಗೂ ಕೂಡ ಆ ಪಂಥ ಕಟ್ಟೋ ಸಾಮರ್ಥ್ಯ ಇತ್ತು, ಸಿದ್ದರಾಮೇಶ್ವರರಿಗೂ ಆ ಸಾಮರ್ಥ್ಯ ಇತ್ತು. ಆದ್ರೆ ಸಿದ್ದರಾಮೇಶ್ವರರಾಗ್ಲಿ ಅಲ್ಲಮ ಪ್ರಭುಗಳಾಗ್ಲಿ ಸ್ವಂತ ತಮ್ಮ ಏನು ವೈಯಕ್ತಿಕ ಒಂದು ಬೆಳೆಸ್ಕೊಂಡು ಪಂಥವನ್ನ ಅಥವಾ ಮತವನ್ನ ಕಟ್ಟಕ್ಕೆ ಹೋಗ್ಲಿಲ್ಲ. ಅವರಿಗೆ ಗೊತ್ತಿತ್ತು ನಾವೆಲ್ಲರೂ ಹುಟ್ಟಿ ಬಂದಿರೋದು ಬಸವಣ್ಣನ ಕಾರ್ಯಕ್ಕಾಗಿ. ಬಸವಣ್ಣರು ಕೂಡ ಅದನ್ನ ಹೇಳ್ತಾರೆ, ನಾನು ಯಾರು ಇಲ್ಲದವನು ಅಂತ ಹೇಳಿ ಅಲ್ಲಮರು ನನಗೆ ಬಂದ್ರು. ಹೆಣ್ಣಿಗಾಗಿ ಬೋಳಾದವನಲ್ಲ, ಹೊನ್ನಿಗಾಗಿ ಬೋಳಾದವನಲ್ಲ, ಹೊನ್ನಿನ ಆಪ್ಯಾಯನಕ್ಕಾಗಿ ಬೋಳಾದವನಲ್ಲ, ನನಗೆ ಯಾರೂ ಇಲ್ಲ ಅಂತ ತಿಳ್ಕೊಂಡು ಬೋಳಾದ್ರು ಪ್ರಭುದೇವರು ಅಂತ ಹೇಳಿ ಬಸವಣ್ಣವರು ಹೇಳ್ತಾರೆ. ಅಂದ್ರೆ ವಿಭೂತಿ ಬಗ್ಗೆ ಮಾತನಾಡ್ತಾರೆ, ಇಷ್ಟಲಿಂಗದ ಬಗ್ಗೆ ಮಾತನಾಡ್ತಾರೆ ಪ್ರಭುದೇವರು, ಪ್ರಸಾದ ತತ್ವದ ಬಗ್ಗೆ ಮಾತನಾಡ್ತಾರೆ. ಬೇರೆ ಶರಣರು ಮತ್ತು ಅಂದ್ರೆ ಸಣ್ಣದ್ರಿಂದ ಸಾಧನೆ ಮಾಡಿಕೊಂಡು ಅಷ್ಟಾವರಣಗಳನ್ನೇ ಅವರು ಅಂಗವಾಗಿಸಿಕೊಂಡು ಸಾಧನೆ ಮಾಡೋರು ಹೇಳೋದು ದೊಡ್ಡದಲ್ಲ. ಆದ್ರೆ ಪ್ರಭುದೇವರು ಎಲ್ಲವನ್ನೂ ಮೀರಿದ ಅಲ್ಲಮ, ಅವ್ರಿಗೆ ಮೀರಿದವರು ಅಂತ ಕರೀತಾರೆ ಎಲ್ಲ ಶರಣರನ್ನು ಕೂಡ, ಮತ್ತು ಮುಂದಿನ ತತ್ವಜ್ಞಾನಿಗಳು ಕೂಡ. ಅಂದ್ರೆ ಅವ್ರ ಬಗ್ಗೆ, ಅಲ್ಲಮ ಪ್ರಭುಗಳ ಬಗ್ಗೆ ಯಾರ್ಯಾರು ಪುಸ್ತಕ ಬರೆದಿದ್ದಾರೆ ಆಧುನಿಕ ಚಿಂತಕರು, ಆಧುನಿಕ ಸಾಹಿತಿಗಳು ಅವರು ಪ್ರಭುದೇವ್ರನ್ನ ಯಾವುದೋ ಒಂದು ಧರ್ಮಕ್ಕೆ ಕಟ್ಟಲ್ಲ. ಯಾಕಂದ್ರ ಅವರು ಧರ್ಮ ಪಾಲಕರಲ್ಲ. ಸಾಹಿತಿಗಳು, ವಿದ್ವಾಂಸರು, ಅವರಿಗೆ ಧರ್ಮ ರಿಚುವಲ್ಸ್ ಬೇಕಾಗಿಲ್ಲ ಅವರಿಗೆ. ಆದ್ರಿಂದ ಅಲ್ಲಮರನ್ನ ಅವ್ರು ಬಹಳ ಮೆಚ್ಕೊಂತಾರೆ. ಅಂಥವ್ರಿಗೂ ಅಲ್ಲಮ ಪ್ರಭುಗಳು ಮೆಚ್ಚುಗೆ ಆಗ್ತಾರೆ. ಆದ್ರೆ ಅಲ್ಲಮ ಪ್ರಭುಗಳನ್ನ ವೈಯಕ್ತಿಕವಾಗಿ ನಾವು ಮಾತಾಡಿಸಿದ್ರೆ ಬಯಲುಕಾಯ ಸಿದ್ಧರಾದ್ರೂ ಕೂಡ ಕೊನೆ ತನಕ ಅವ್ರು ಇಷ್ಟಲಿಂಗವನ್ನು ಬಿಡ್ಲಿಲ್ಲ. ಕೊನೆ ತನಕ ಅವ್ರು ಹೇಳ್ತಾರೆ, ಆ ಕಾಯ ಉಳ್ಳನ್ನಕ್ಕ ಮಜ್ಜನ, ಪ್ರಾಣ ಉಳ್ಳನ್ನಕ್ಕ ಪ್ರಸಾದ, ಅದು ನಡಿಲೇಬೇಕಪ್ಪ. ಎಷ್ಟೋ ಜನ ಅವಧೂತರು ಸ್ನಾನ ಮಾಡೋದು ಯಾಕೆ ಬೇಕು, ಸ್ನಾನ ಬೇಕಾಗಿಲ್ಲ ಈ ಲೆಕ್ಕಕ್ಕೆ ಹೋದ್ರೆ ಪ್ರಭುದೇವರು ಮಾತ್ರ ಅವ್ರು ಹೇಳ್ತಾರೆ, ಇಲ್ಲಪ್ಪ, ಕಾಯ ಉಳ್ಳನ್ನಕ್ಕ ಮಜ್ಜನ ಮಾಡ್ಲೇಬೇಕು. ಅಂದ್ರೆ ಪ್ರಭುದೇವರ ಜವಾಬ್ದಾರಿ ಅಂದ್ರೆ ಸಮಾಜಕ್ಕೆ ಪರಮಾತ್ಮನ ಪ್ರತಿನಿಧಿಯಾಗಿ ಎಲ್ಲ ಪ್ರಭುಲಿಂಗ ಲೀಲೆ ಮತ್ತು ಅದರಲ್ಲೆಲ್ಲ ಶಿವನ ಸಾಕ್ಷಾತ್ ಅವತಾರ ಅಂತಾನೆ ಹೇಳಿದ್ರು. ಬಸವಣ್ಣನವ್ರನ್ನ ವೃಷಭನ ಅವತಾರ ಅಂತ ಕರೆದ್ರೆ ಆ ಅಲ್ಲಮ ಪ್ರಭುಗಳನ್ನ ಶಿವನ ಅವತಾರ ಅಂತ ಕರೆದು ಬಿಡ್ತಾರೆ. ಆದ್ರೆ ಅಲ್ಲಮ ಪ್ರಭುದೇವರಾಗ್ಲಿ, ಬಸವಣ್ಣವರಾಗ್ಲಿ, ಚನ್ನಬಸವಣ್ಣವರಾಗ್ಲಿ, ಅವ್ರು ಯಾವ ಅವತಾರ ಅನ್ನೋದು ನಾಳೆ ಬೆಳಿಗ್ಗೆ ಶೂನ್ಯ ಸಂಪಾದನೆ ಬಗ್ಗೆ, ಶೂನ್ಯ ಸಂಪಾದನೆ ಕುರಿತು ಹೇಳ್ತೀನಿ ಅಂತ ಹೇಳಿದನಲ್ಲ, ಅದರಲ್ಲಿ ಹೇಳ್ತೀನಿ. ಅಂದ್ರೆ ಪ್ರಭುದೇವರು ಅಷ್ಟು ದೊಡ್ಡ ಸಾಧಕರಿದ್ರು, ಸಿದ್ಧ ಪುರುಷರಿದ್ರು ಕೂಡ ಅವರು ಪ್ರಸಾದ ತತ್ವದ ಬಗ್ಗೆ ಎಷ್ಟು ಚೆನ್ನಾಗಿ ಮಾತಾಡ್ತಾರೆ ಅಂದ್ರೆ, ಪದವನ್ನು ಅರ್ಪಿಸಬಹುದಲ್ಲದೆ ಪದಾರ್ಥವನ್ನು ಅರ್ಪಿಸಬಹುದೇ, ಓಗರವನ್ನು ಅರ್ಪಿಸಬಹುದಲ್ಲದೆ ಪ್ರಸಾದವನ್ನು ಅರ್ಪಿಸಬಹುದೇ? ಗುಹೇಶ್ವರ, ನಿಮ್ಮ ಶರಣರು ಹಿಂದೆ ನೋಡಿ ಮುಂದೆ ಅರ್ಪಿತವ ಮಾಡಿದರು. ಇದು ಬಹಳ ವಿಶೇಷ, ಬಹಳ ಅದ್ಭುತವಾದ ವಚನ ಇದನ್ನು. ಪ್ರಾಯಶಃ ಸಿದ್ದೇಶ್ವರಪ್ಪ ಅವರು ಇದಕ್ಕೆ ಟೀಕು ಬರೀದೆ ಹೋಗಿದ್ರೆ ನಮಗೆಲ್ಲ ಇದು ಅರ್ಥ ಆಗ್ತಿತ್ತು ಇಲ್ಲೋ ಗೊತ್ತಿಲ್ಲ. ಅವರು ವಚನ ನಿರ್ವಚನ ಅಂತ ಹೇಳಿ ಅಲ್ಲಮ ಪ್ರಭುಗಳ ಸುಮಾರು 600ಕ್ಕಿಂತ ಹೆಚ್ಚು ವಚನಗಳಿಗೆ ಅವರು ಅರ್ಥ ಬರೆದ್ರು, ಟೀಕು ಬರೆದ್ರು. ಆದ್ರಿಂದ ನಮಗೆ ನಿಮಗೆಲ್ಲ ಇದು ಸುಲಭವಾಗಿ ಅರ್ಥ ಆಗುತ್ತೆ. ಅದನ್ನು ಓದಿದಾಗ ನಮಗೂ ಕೂಡ ಅದು ಗ್ರಾಹ್ಯ ಆಗತ್ತೆ, ಸುಲಭ ಗ್ರಾಹ್ಯ ಆಗತ್ತೆ. ಎಷ್ಟು ಚೆನ್ನಾಗಿ ಬರೀತಾರ ಅವ್ರು ಅಂತಂದ್ರೆ, ಪದ ಅಂದ್ರೆ ಇಲ್ಲಿ ಕೇವಲ ವರ್ಡ್ ಅನ್ನೋ ಅರ್ಥ ಅಲ್ಲ. ಪದ ಅಂದ್ರೆ ಭಾವ. ಭಾವವನ್ನು ಅರ್ಪಿಸಬಹುದು ನೀವು, ಪದಾರ್ಥವನ್ನು ಅರ್ಪಿಸೋದಕ್ಕೆ ಸಾಧ್ಯ ಇಲ್ಲ. ಯಾಕೆ ಅಂದ್ರೆ ಈಗ ನಾವು ತಟ್ಟೆಗೆ ಎಡೆ ಮಾಡ್ಕೊಳ್ತೀವಿ, ಅನ್ನ, ರೊಟ್ಟಿ, ಪಲ್ಯ, ರೊಟ್ಟಿ ಪಲ್ಯ, ಅನ್ನ, ಸಾರೆಲ್ಲ ಎಡೆ ಮಾಡ್ಕೊಳ್ತೀವಿ. ಇದನ್ನ ನಾವು ಲಿಂಗಕ್ಕೆ ತೋರಿಸ್ತೀವಿ, ಲಿಂಗಾರ್ಪಿತ ಅಂತ ಹೇಳ್ತೀವಿ. ನಿಜ, ಇದು ಮೊದಲನೇ ಹಂತ ಅಷ್ಟೇ. ಇದು ಮೊದಲನೇ ಹಂತ. ಅಲ್ಲಿ ಕೂಡ ಅದನ್ನ ಶರಣರು ಶುದ್ಧ ಪ್ರಸಾದ ಅಂದ್ರು.
ಅಲ್ಲಿ ಅರ್ಪಣೆ ಮಾಡುವ ಭಕ್ತ ಶುದ್ಧ ಕಾಯಕ ಮಾಡಿ, ಸತ್ಯ ಶುದ್ಧ ಕಾಯಕ ಮಾಡಿ, ಪ್ರಾಮಾಣಿಕವಾಗಿ ಗಳಿಸಿ ಅದನ್ನೇನು ಅರ್ಪಿತ ಮಾಡ್ತಾ ಇದ್ದಾನೋ ಅದು ಶುದ್ಧ ಪ್ರಸಾದ. ಅಲ್ಲಿ ಭಕ್ತನಿಗೂ ಕೂಡ ಇದು ನಾನ್ ದುಡ್ದಿದ್ದು ಅನ್ನೋ ಮನೋಭಾವನೆ ಹೋದ್ರೆ ಅವನ್ ಭಕ್ತನಾಗ್ತಾನೆ. ನಾನ್ ದುಡ್ದಿದ್ದೀನಿ, ನಾನು ಗಳಿಸಿದೀನಿ, ದೇವರಿಗೆ ಅರ್ಪಿಸ್ತೀನಿ ಅಂತ. ಇವತ್ತು ತುಂಬಾ ಜನರ ಸಮಸ್ಯೆ ಆಗಿರೋದಿದ್ದೀನಿ. ದೇವರಿಗೆ ಅದನ್ನ ಕೊಟ್ವಿ, ದೇವರಿಗೆ ಬೆಳ್ಳಿ ಮೀಸೆ ಮಾಡಿಸ್ಕೊಟ್ವಿ, ದೇವರಿಗೆ ಗಂಟೆ, ದೇವಾಲಯಕ್ಕೆ ಗಂಟೆ ಮಾಡಿಕೊಟ್ವಿ, ಇದನ್ನ ಶರಣರ ಪ್ರಸಾದ ಅಂತ ದಾಸೋಹ ಅಂತ ಹೇಳೋದೇ ಇಲ್ಲ. ದೇವರಿಗೆ ನಾನು ಕೊಟ್ಟೆ, ದೇವಸ್ಥಾನ ಕಟ್ಟಿಸ್ಕೊಟ್ಟೆ, ಇವಾಗೆಲ್ಲ ಕಡೆನೂ ಬರೀ ಅದೇ ಇದೆ. ಟಾಟಾ, ಬಿರ್ಲಾ, ಬಿರ್ಲಾ ಮಂದಿರ್, ಬಿರ್ಲಾ ಮಂದಿರ್ ಎಲ್ಲ ಕಡೆ ಸಿಗ್ತಾವ ನಿಮಗೆ. ಅಲ್ಲಿ ದೇವರು ಬೋರ್ಡ್ ಹಾಕೊಂಡಿರ್ತಾರ ಅವರು. ಶರಣರು ಇದನ್ನು ಒಪ್ಪಲ್ಲ. ದೇವರಿಗೆ ಏನ್ ಕಟ್ಟಿಸ್ತೀಯಪ್ಪ ನೀನು? ಇಡೀ ಜಗತ್ತೇ ಅವನದು. ಬಸವಣ್ಣವ್ರಿಗೆ ಪ್ರಶ್ನೆ ಮಾಡ್ಬಿಡ್ತಾರ ಅವರು. ತನುವ ಬೇಡಿದಡಿವೆ, ಮನವ ಬೇಡಿದಡಿವೆ, ಧನವ ಬೇಡಿದಡಿವೆ. ಪ್ರಭುದೇವರಂತಾರೆ, ಏನ್ ಕೊಡ್ತೀಯಪ್ಪ ನೀನು? ತನು ಮನ ಧನ ನೀನ್ ಕೊಡಕ್ ನಿಂದ ಅದು, ಅದು ಪರಮಾತ್ಮನದು ಪ್ರಮಥರವು. ಮೇರು ಮಂದಿರ ಅದೆಲ್ಲ ಪ್ರಮಥರ ಒಡವೆ. ಏನ್ ಕೊಟ್ಟು ಭಕ್ತನಾಗ್ತಿ ಹೇಳ ಬಸವಣ್ಣ ಅಂತಾರ. ಅಂದ್ರೆ ಇಲ್ಲಿ ಅರ್ಥ, ಇದರರ್ಥ ದೇವಸ್ಥಾನ ಕಟ್ಟಿಸಬಾರದು, ಹೆಸರು ಹಾಕ್ಬಾರದು, ಕೆಟ್ಟದ್ದು ಅಲ್ಲ ಅದು. ಆದ್ರೆ ಮುಂದುವರೆದವರ, ಈ ಆಧ್ಯಾತ್ಮ ಕ್ಷೇತ್ರದಲ್ಲಿ ಬಹಳ ಮುಂದುವರೆದವರ ಲಕ್ಷಣ ಅಲ್ಲ ಅದು. ಅವರು ಪಾಪ ಅಲ್ಲೇ ಇದ್ರು. ಏನ್ ಹೆಸರು ಹಾಕ್ಬೇಕಾದ್ರೆ ಹಾಕ್ಸ್ಕೋಬೇಕಾದ್ರೆ ಅವ್ರು ಅಲ್ಲೇ ಇದ್ದಾರೆ. ಅವರ ಸ್ಥಾನ ಭಕ್ತ ಸ್ಥಾನದಲ್ಲಿದೆಯೇ ಹೊರತು ಐಕ್ಯ ಸ್ಥಿತಿಗೆ ಬರೋದಿಲ್ಲ, ಶರಣ ಸ್ಥಿತಿಗೆ ಬರೋದಿಲ್ಲ. ಆದ್ರಿಂದ ನೀನು ಪರಮಾತ್ಮನಿಗೆ ಪದಾರ್ಥವನ್ನು ಅರ್ಪಿಸಕ್ಕಾಗಲ್ಲಪ್ಪ. ಯಾಕೆಂದ್ರೆ ಎಲ್ಲವೂ ಅವನದೇ, ಅವನದ್ದು ಅವನಿಗೇನ್ ಕೊಡ್ತೀರಿ? ಅದಕ್ಕೆ ಬಸವಣ್ಣರು ಒಂದ್ ಕಡೆ ಹೇಳಿದ್ರ ಅದನ್ನ, ಒಡೆಯನಿಗೆ ಉಂಡಲಿಗೆ ಮುರಿದಿಕ್ಕಿ, ಅಂದ್ರೆ ಉಂಡಲಿ, ಉಂಡಿ, ಉಂಡಿ ಅಂದ್ರೆ ಗೋಲ್ಕ ಅಂತಾನೆ ಮಾಡಿ ಹಾಕಿರ್ತಾರಲ್ಲ, ಅದು ಒಡೆಯ ಅವನು ಇಟ್ಟಿರೋದದು. ಅದನ್ನೇ ಆ ಗೋಲ್ಕ ಉಂಡಿನೆಲ್ಲ ತೆಗೆದ್ಬಿಟ್ಟು ನಾನು ನಿನಗೆ ಕೊಡ್ತೀನಪ್ಪ ಅಂದಂಗಾಗತ್ತೆ. ಪರಮಾತ್ಮನಿಗೆ ಏನ್ ಕೊಡ್ತೀವಿ ನಾವು? ಕೊಡ್ಲಿಕ್ಕೆ ಸಾಧ್ಯವಿಲ್ಲ. ಹಾಗಾದ್ರೆ ಆ ಪದ ಅನ್ನುವಂಥದ್ದನ್ನು ಕೊಡ್ಬೋದು. ಏನು ಅರ್ಪಿತ ಅನ್ನುವ ಪದವನ್ನು ಅರ್ಥ ಮಾಡಿಕೊಂಡು ಎಲ್ಲವೂ ಪರಮಾತ್ಮನದು, ನನ್ನದೇನು ಅಲ್ಲ ಅನ್ನುವ ಭಾವ ನಮಗೆ ಅಳವಡ್ತಪ್ಪ ಅಂದ್ರೆ ಅದೇ ಪದಾರ್ಥವನ್ನ, ಪದವನ್ನು ಅರ್ಪಿಸಿದ ಹಾಗೆ.
ಓಗರವನ್ನು ಅರ್ಪಿಸಬಹುದಲ್ಲದೆ ಪ್ರಸಾದವನ್ನು ಅರ್ಪಿಸಬಹುದೇ? ಓಗರ ಅಂದ್ರೆ ನೀವು ತಯಾರು ಮಾಡಿರ್ತೀರಲ್ಲ ತಾಯಂದ್ರು, ಅನ್ನ, ರೊಟ್ಟಿ, ಚಪಾತಿ ಅಥವಾ ಏನೇನು ಉಣ್ಣುವ ಪದಾರ್ಥಗಳಿದಾವೋ ಅವೆಲ್ಲವೂ ಓಗರ. ಅದನ್ನ ನೀವು ಅರ್ಪಿಸ್ಬೋದೇ ಹೊರತು ಅದೆಲ್ಲವೂ ಪರಮಾತ್ಮನ ಪ್ರಸಾದ ಅಂತ ತಿಳ್ಕೊಂಡಾಗ ಅಕ್ಕಿ ಜೋಳ ಬೆಳೆಸ್ದವ್ರು ಯಾರು? ನಾವು ಬರೀ ಬಿತ್ತುತ್ತೀವಿ ಅಷ್ಟೇ, ಹೋಗಿ ತಗೊಂಡೋಗಿ ಬಿತ್ತುತ್ತೀವಿ, ಅದನ್ನ ನಾವು ಬೆಳೆಸೋದಿಲ್ಲ. ಮಳೆ ಕೊಡೋ ನಾನು, ಅದೇ ಎಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದು ಬೀಸುವ ಗಾಳಿ ನಿಮ್ಮ ದಾನ, ಪಂಚಭೂತಗಳೆಲ್ಲ ಅವನ ದಾನ. ಪಂಚಭೂತಗಳೇ ಅವನ ದಾನ ಆದಾಗ ಆ ಪಂಚಭೂತಗಳಿಂದ ರಚಿತವಾದಂಥ ದವಸ ಧಾನ್ಯಗಳು ನಮ್ದು ಹೆಂಗಾಗತ್ತೆ? ಇದು ಬಹಳ ಅಂದ್ರೆ ಇದು ಮುಂದುವರೆದವರ ಆಲೋಚನೆ. ಪ್ರಾರಂಭದಲ್ಲಿರೋರು ಸರಿ, ನೀವು ರೈತರು ಅವರೆಲ್ಲ ದಾನ ಮಾಡ್ತಾರೆ, ಪಕ್ಷಿ ಪ್ರಾಣಿಗಳಿಗೆ ಕೊಡ್ತಾರೆ, ದೇವಸ್ಥಾನಕ್ಕೆ ಕೊಡ್ತಾರೆ, ಅದನ್ನು ಕೂಡ ನಾವು ಪ್ರಸಾದ ಅನ್ಕೊಳ್ಳೋಣ. ಯಾಕಂದ್ರೆ ಕಷ್ಟಪಟ್ಟಿರ್ತಾನೆ, ಎಷ್ಟೋ ಜನ ಕೊಡೋದಿಲ್ಲ, ಕೊಡದೇ ಇರೋರ್ಗಿಂತ ಕೊಡುವವನು ಉತ್ತಮ, ಗೊತ್ತಾಯ್ತಲ್ವಾ? ಆದರೆ ಕೊನೆ ತನಕ ನಾನು ಬೆಳೆದಿದ್ದೀನಿ, ನಾನು ಕೊಡ್ತಾ ಇದ್ದೀನಿ ಎನ್ನುವ ಭಾವ, ಅಹಂಭಾವಕ್ಕೆ ಅವಕಾಶ ಕೊಡಬಾರ್ದು. ಅದು ಶರಣತತ್ವ ಅಲ್ಲ. ಎಲ್ಲವೂ ಪರಮಾತ್ಮನದು, ನಾನು ನಿಮಿತ್ತ ಮಾತ್ರ, ನಾನು ಅವನ ಮಗ, ಅವನ ಸೇವಕ, ಅವನ ಪ್ರತಿನಿಧಿ, ಅವನ ಅಂಶ. ನಿಜವಾಗಿ ವಾಸ್ತವಿಕವಾಗಿ ನಮ್ಮ ಪಂಚಭೂತಗಳನ್ನೆಲ್ಲ ವಿಚಾರ ಮಾಡಿ ಆತ್ಮದ ಕಡೆ ಹೋಗ್ಬಿಟ್ರೆ ನಾವು ಅವನ ಅಂಶ. ಇನ್ನ ನಾವೇ ಅವನ ಅಂಶ ಆದ್ಮೇಲೆ, ಅವನ ಮಕ್ಕಳಾದ್ಮೇಲೆ ಅವಂದು ಅವನಿಗೆ ಏನು ಕೊಡೋದು? ಈ ಪವಿತ್ರ ಭಾವ ಇದ್ದವ್ರಿಗೆ ಕೊಟ್ಟೆ ತಗೊಂಡೆ ಅನ್ನೋ ಭಾವನೆ ಇರೋದಿಲ್ಲ. ಆದ್ರಿಂದ ಅವರೇನಂತಾರೆ, ಓಗರವನ್ನು ಅರ್ಪಿಸ್ಬೋದು, ಪ್ರಸಾದವನ್ನೇ, ಎಲ್ಲವೂ ಪ್ರಸಾದ ಒಂದೇ ಅಂತ ತಿಳ್ಕೊಂಡಾಗ ಎಲ್ಲ ಅರ್ಪಿಸ್ತೀರಾ ಗುಹೇಶ್ವರ? ನಿಮ್ಮ ಶರಣರು ಹಿಂದೆ ನೋಡಿ ಮುಂದೆ ಅರ್ಪಿಸಿದರು. ಅಂದ್ರೆ ಹಿಂದೆ ನೋಡೋದಂದ್ರೇನು? ಈ ಎಲ್ಲದರ ಹಿಂದೆ ಇರ್ತಕ್ಕಂಥ, ಭೂಮಿಯ ಹಿಂದೆ, ನೀರಿನ ಹಿಂದೆ, ಅಗ್ನಿಯ ಹಿಂದೆ, ಆಕಾಶದ ವಾಯುವಿನ ಹಿಂದೆ, ಆಕಾಶದ ಹಿಂದೆ, ಕಡೆಗೆ ಆತ್ಮದ ಹಿಂದೆ ಇರುವ ಪರಮಾತ್ಮನನ್ನು ಅರ್ಥ ಮಾಡ್ಕೊಂಡ ಮೇಲೆ ಅದು ಶರಣತತ್ವ. ಆವಾಗ ಮುಂದೆ ಅರ್ಪಿಸ್ತೀವಿ. ಮುಂದೆ ಅರ್ಪಿಸಿದ್ರು ಅಂದ್ರೆ, ಮುಂದು ಅಂದ್ರೆ ನನ್ನದು ಅನುಭವ ಇತ್ತಲ್ಲ, ಅಹಂಭಾವ ಇತ್ತಲ್ಲ, ಇದೆಲ್ಲ ನಾನು ಮಾಡಿದೆ, ನಾನು ಬೆಳೆದೆ, ನಾನು ಸಂಪಾದನೆ ಮಾಡಿದೆ, ಈ ಭಾವವನ್ನೇ ಅರ್ಪಿಸ್ಬಿಟ್ರೆ, ಈ ಭಾವವೇ ಇಲ್ಲದೆ ಹೋದ್ರೆ, ಆ ಕಿಂಕರತೆ ಅಳವಟ್ಬಿಟ್ರೆ ಇನ್ನೇನು ಅರ್ಪಿಸೋದು ಉಳಿತಪ್ಪ? ಏನೂ ಇಲ್ಲ. ಮುಂದೆ ಹಿಂದೆ ನೋಡಿ ಮುಂದನೆ ಅರ್ಪಿಸಿದ್ರು ನೋಡಿ ಅಂತ ಅದ್ಭುತವಾಗಿದೆ. ಇವು ಸಿದ್ದೇಶ್ವರಪ್ಪರ ಪುಸ್ತಕದಲ್ಲಿ ಮಾತ್ರ ಅರ್ಥ ಆಗಿ ಮಾಡ್ಕೊಳಕ್ ಸಾಧ್ಯ.
ಇಲ್ಲ ಇಂಥ ವಚನಗಳನ್ನು ಬಹಳ ಜನ ಬಿಟ್ಬಿಡ್ತಾರೆ, ಅರ್ಥ ಮಾಡ್ಕೊಳಕ್ಕೆ ಹೋಗಲ್ಲ. ಅನುಭಾವಿಗಳಾದವರು, ಜ್ಞಾನಿಗಳಾದವರು, ಅಧ್ಯಯನ ಮಾಡಿದವರು, ಜೊತೆಗೆ ಚಿಂತನೆ ಮಾಡಿದವರು. ಬರೇ ಅಧ್ಯಯನ ನಮ್ಗೆ ಅರ್ಥ ಬಿಟ್ಕೊಡಲ್ಲ ವಚನಗಳು. ಆ ಅಧ್ಯಯನಕ್ಕಿಂತ 100 ಪಟ್ಟು ಚಿಂತನೆ ಮಾಡಬೇಕು, ಅದಕ್ಕಿಂತ ಹೆಚ್ಚು ಬದುಕಬೇಕು ಜೀವನದಲ್ಲಿ, ಅದನ್ನ ಅಳವಡಿಸ್ಕೊಳ್ಬೇಕು. ಅಂದಾಗ ಮಾತ್ರ ನಮ್ಮ ಜೀವನದಲ್ಲಿ ಸ್ವಲ್ಪನಾದ್ರೂ ಅಳವಟ್ರೆ ವಚನಗಳು ಅರ್ಥ ಆಗ್ತವೆ, ಇಲ್ಲದೆ ಹೋದ್ರೆ ಅರ್ಥ ಆಗೋದಿಲ್ಲ. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣು ಶರಣ.